Hi, welcome back to my channel. ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. aksharabhyasa ಮಗುವಿಗೆ ಸ್ಕೂಲ್ಗಿಂತ ಮುಂಚೆ ಮಾಡುತ್ತಾರೆ, two to six years preferably. ಏನಂತಂದರೆ ಏಜ್ ರೆಸ್ಟ್ರಿಕ್ಷನ್ ಇಲ್ಲ. ಇದು beginning of child education, seeking blessing from goddesses Saraswati and Ganesha. Sringeri ಬಂದು ನಮ್ಮ ಕರ್ನಾಟಕದಲ್ಲಿ ಫೇಮಸ್ ಟೆಂಪಲ್. ಇಲ್ಲಿ ಬಹಳಷ್ಟು ಮಂದಿ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ್, ಕೇರಳದಿಂದ ಬಂದು ಇಲ್ಲಿ aksharabhyasa ಮಾಡಿ ಗಾಡಸಸ್ ಸರಸ್ವತಿ ಮತ್ತು ಲಾರ್ಡ್ ಗಣೇಶ ಬ್ಲೆಸ್ಸಿಂಗ್ಸ್ ತಗೊತಾರೆ. ಟೆಂಪಲ್ ಹಿಸ್ಟ್ರಿ ಬಂದು ಶ್ರೀ ಶ್ರೀ ಶಂಕರಾಚಾರ್ಯ ಬಂದು ನಾಲ್ಕು ಶಕ್ತಿಪೀಠದಲ್ಲಿ ಈ ಶೃಂಗೇರಿ ಒಂದು ಶಕ್ತಿಪೀಠ. ಆಸ್ಪಿಷಿಯಸ್ ಡೇ ಬಂದು ಮೂಲ ನಕ್ಷತ್ರ ದಿವಸ ಮತ್ತು ಥರ್ಸ್ಡೇ. ಎನಿ ಡೇ ಮಾಡ್ಬೋದು ಎಕ್ಸೆಪ್ಟ್ ಅಮಾವಾಸ್ಯ ದಿವಸ. ಘಾಟ್ ಸೆಕ್ಷನ್ನಲ್ಲಿ ನಿಮಗೆ most of them A non A C buses available ಇದೆ. ಮ ಇಲ್ಲಾಂದರೆ ಓನ್ ವೆಹಿಕಲ್ ಮಾಡ್ಕೊಂಡು ಹೋಗ್ಬೋದು. ಟ್ರೈನ್ ಕನೆಕ್ಟಿವಿಟಿ ಇಲ್ಲಿ ಸಿಗಲ್ಲ ನಿಮಗೆ.
ರೂಮ್ಸ್ ಆನ್ಲೈನ್, ಆಫ್ಲೈನ್ ಅವೈಲೇಬಲ್ ಇದೆ. ಆನ್ಲೈನ್ ಬಂದು ಈ ವೆಬ್ಸೈಟ್ ಮೂಲಕ ನೀವು ಬುಕ್ ಮಾಡ್ಬೋದು ರೂಮ್ಸ್ ಮತ್ತು aksharabhyasa. ಮುಂಚೆನೇ ಮಾಡಿದರೆ ಉತ್ತಮ, ಯಾಕೆಂದರೆ ಅಲ್ಲಿ ಹೋಗಿದ ನಂತರ ರೂಮ್ಸ್ ಸಿಗೋದು ಕಷ್ಟ. aksharabhyasa ಕ್ಕೆ ಕೂಡ ಟಿಕೆಟ್ ಲೈನ್ ಒಳಗೆ ನಿಂತ್ಕೋಬೇಕು. ರೂಮ್ಸ್ ನಿಮಗೆ ಡಿಫ್ರೆಂಟ್ ರೇಂಜ್ನಲ್ಲಿ A C, non A C, two hundred, three hundred, four hundred ಆ ಥರ ಡಿಫ್ರೆಂಟ್ ರೇಂಜ್ನಲ್ಲಿ ಅವೈಲೇಬಲ್ ಇದೆ. aksharabhyasa ಟಿಕೆಟ್ ಬಂದು ನಿಮಗೆ ಫೈವ್ ಹಂಡ್ರೆಡ್ ಆನ್ಲೈನ್ ಮತ್ತು ಆಫ್ಲೈನ್ ಕೂಡ ಹೋಗ್ಬೋದು.
ಆಧಾರ್ ಕಾರ್ಡ್ ಜೆರಾಕ್ಸ್ ಬಂದಮೇಲೆ ನೀವು ಆಮೇಲೆ twenty four hours check in time available ಇರ್ತದೆ. aksharabhyasa ಟೈಮಿಂಗ್ಸ್ ಮತ್ತು ಟೆಂಪಲ್ ಟೈಮಿಂಗ್ಸ್ ಎರಡೂ ಡಿಫ್ರೆಂಟ್ ಆಗಿರ್ತದೆ. ಅದು ನೀವು ನೋಟ್ ಡೌನ್ ಮಾಡ್ಕೋಬೋದು. ಈಗ aksharabhyasa ಕ್ಕೆ ಡ್ರೆಸ್ ಕೋಡ್ ಬಂದು Indian attire, ethnic wear, jeans allow ಇಲ್ಲ. ಸ್ಯಾರಿ, ಹಾಫ್ ಸ್ಯಾರಿ ಮತ್ತು ಸಲ್ವಾರ್ ಸೂಟ್, ಧೋತಿ ಇಲ್ಲಂತಂದರೆ ಕುರ್ತಾ ಒಂದೇ ಹಾಕ್ಬೋದು. ಚಿಕ್ಕ ಮಕ್ಕಳಿಗೆ ಅವರಿಗೆ ethnic wear compulsory. Best time ಬಂದು nine o'clock, nine thirty breakfast ಎಲ್ಲ ಮುಗಿಸಿ ಮಾಡ್ಬೋದು. ಏಜ್ ರೆಸ್ಟ್ರಿಕ್ಷನ್ ಏನಿಲ್ಲ. ಏನಂತಂದರೆ ನೀವು ಸ್ಕೂಲಿಂಗ್ ಮುಂಚೆನೇ ಸ್ಟಾರ್ಟ್ ಮಾಡ್ಬೋದು, ಟು ಟು ಸಿಕ್ಸ್ ಇಯರ್ಸ್. aksharabhyasa ಟೈಮಿಂಗ್ಸ್ ಬಂದು ಬೆಳಿಗ್ಗೆ ಸೆವೆನ್ ಥರ್ಟಿ ಇಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಮಾತ್ರ. ಫೈವ್ ಹಂಡ್ರೆಡ್ ರುಪೀಸ್ ಟಿಕೆಟ್ಗೆ ನಿಮಗೆ ಸ್ಲೇಟ್, ಚಾಕ್ ಪೀಸು ಮತ್ತು ಪ್ರಸಾದ ಪ್ರೊವೈಡ್ ಮಾಡ್ತಾರೆ. aksharabhyasa ಬಂದು ನೀವು ಯಾವ ದಿವಸ ಮಾಡಬೇಕು ಅಂತಂದರೆ ಮೂಲ ನಕ್ಷತ್ರ ದಿವಸ ಮಾಡಿದರೆ ಒಳ್ಳೆಯದು. ಮತ್ತು ಸರಸ್ವತಿ ದಿವಸ ಅಂತಂದರೆ ಥರ್ಸ್ಡೇ, ಇಲ್ಲಂತಂದರೆ ನೀವು ಎನಿ ಡೇ ಮಾಡ್ಬೋದು ಎಕ್ಸೆಪ್ಟ್ ಅಮಾವಾಸ್ಯೆ ದಿವಸ. aksharabhyasa ಹಾಲ್ ಬಂದು ನಿಮಗೆ ಫಿಫ್ಟಿ ಕಿಡ್ಸ್ ಇಂದ ಫಿಫ್ಟಿ ಕಪಲ್ಸ್ ಅನುಕೂಲ ಇದೆ. ಅದು ಆಪೋಸಿಟ್ ಟಿಕೆಟ್ ಕೌಂಟರ್ ಹಾಲ್ ಒಳಗಡೆ ಪೇರೆಂಟ್ಸ್ ಮತ್ತು aksharabhyasa ಮಗು ಮಾತ್ರ ಅಲವಿದೆ. ಗ್ರ್ಯಾಂಡ್ ಪೇರೆಂಟ್ಸ್ ಬೇಕಾದರೆ ಅವರು ಹಿಂದಗಡೆ ಹಿಂದೆ ಭಾಗದಲ್ಲಿ ಕೂತ್ಕೋಬೋದು. ಹಾಲಿನಲ್ಲಿ ಫಿಫ್ಟಿ ಕಿಡ್ಸ್ ಮತ್ತು ಫಿಫ್ಟಿ ಕಪಲ್ಸ್ ಅಷ್ಟುವರೆಗೆ ಮಕ್ಕಳಿಗೆ ತಗೊತಾರೆ. ಅದಾದಮೇಲೆ ಎಲ್ಲರಿಗೆ ಕೂಡ್ಸಿದ ನಂತರ ಪೂಜಾರಿ ಬಂದು ಮೈಕಿನಲ್ಲಿ ನಿಮಗೆ ಇನ್ಸ್ಟ್ರಕ್ಷನ್ಸ್ ಕೊಡುತ್ತಾರೆ. ಬಂದು ಟಿಕೆಟ್ ತೋರಿಸಿ ಪ್ಲೇಟು, ರೈಸು ಮತ್ತು ರಾ ಟರ್ಮರಿಕ್ಕು, ಒಂದು ಸ್ಲೇಟು, ಒಂದು ಚಾಕ್ ಪೀಸು ಕೊಡ್ತಾರೆ. ಅದು ನೀವು ಎಲ್ಲಿ ಬೇಕಾದರೂ ಅಲ್ಲಿ ಕೂತ್ಕೋಬೋದು. ಅಲ್ಲಿ ನಿಮಗೆ ಪೂಜಾರಿ ನಿಮಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರ್ತಾರೆ. ನಿಮ್ಮ ಮಗುದು ರಾಶಿ ಮತ್ತು ನಕ್ಷತ್ರ, ಅವ್ರದ್ದು ಹೆಸರು ನೀವು ಹೇಳ್ತಾ ಇರಬೇಕು. ಪೂಜಾರಿ ಬಂದು ನಿಮಗೆ ಬ್ಲೆಸ್ಸಿಂಗ್ಸ್ ಆಫ್ ಸರಸ್ವತಿ ಮತ್ತು ಲಾರ್ಡ್ ಗಣೇಶ ಅವರು ಹೇಳ್ತಾರೆ, ನೀವು ಬ್ಲೆಸ್ಸಿಂಗ್ಸ್ ತಗೋಬೇಕು. ಸರಸ್ವತಿ ಮತ್ತು ಲಾರ್ಡ್ ಗಣೇಶದು ಮಂತ್ರ ಮತ್ತು ನಿಮಗೆ ಪೂಜಾರಿ ಹೇಗೆ ಗೈಡ್ ಮಾಡಬೇಕು ಅಂತ ಹೇಳ್ತಾರೆ. ಮುಂಚೆ ನೀವು ಇದು ರೈಸ್ ಮೇಲೆ ರಾ ಟರ್ಮರಿಕ್ ತಗೊಂಡು ಆದಮೇಲೆ ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತಿಯಾಯ ನಮಃ ಅಂತ ಬರಿಬೇಕು. ಮಗು ಜೊತೆ ನೀವು ಓಂ, ಅ, ಆ, ಇ, ಈ ಇವೆಲ್ಲ ರೈಸ್ ಪ್ಲೇಟ್ ಮೇಲೆ ಬರಿಬೋದು ರಾ ಟರ್ಮರಿಕ್ಕಿಂದ. ಅದಾದಮೇಲೆ ನೆಕ್ಸ್ಟ್ ಪೂಜಾರಿ ನಿಮಗೆ ಸ್ವಲ್ಪ ಮಂತ್ರ ಮತ್ತು ಪೂಜಾ ಮಾಡಿ ಸ್ಲೇಟ್ ತಗೊಂಡು ಸ್ಲೇಟ್ ಮೇಲೆ ಚಾಕ್ ಪೀಸಿನಿಂದ ಓಂ ಸರಸ್ವತಿಯಾಯ ನಮಃ, ಓಂ ಗಣೇಶಾಯ ನಮಃ ಅಂತ ಬರೆಯೋಕ್ಕೆ ಹೇಳ್ತಾರೆ. ನೀವು ಬರಿಬೇಕು ಮಗು ಜೊತೆ. ಮತ್ತು ಮಗು ಕೈ ಇಟ್ಕೊಂಡು ನೀವು ಅ, ಆ, ಇ, ಈ ಎಲ್ಲ ಬರಿಬೇಕು. ಮೊಬೈಲ್ ಫೋಟೋಸ್ ಮತ್ತು ವಿಡಿಯೋ ಅಲವಿಲ್ಲ. ಏನಂತಂದರೆ ಸ್ವಲ್ಪ ಅವರು ಫೋಟೋಸ್ ತಗೊತಾರೆ, ನೀವು ತಗೋಬೋದು. ಎಲ್ಲಿ ಪೂಜಾ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಲ್ಲ ಅಂತ ಪೂಜಾರಿ ಮೊಬೈಲ್ಸ್ ಅಲವಿಲ್ಲ ಅಂತ ಹೇಳ್ತಾರೆ. aksharabhyasa ಆದ ಮೇಲೆ ನಿಮಗೆ ಸ್ಲೇಟು ಮತ್ತು ಬಲ್ಪ ನೀವೇ ಇಟ್ಕೋಬೋದು ಮತ್ತು ರಿಟರ್ನ್ ಆಗಿ ರೈಸು ನೀವು ರಿಟರ್ನ್ ವಾಪಸ್ ಕೊಡಬೇಕು. aksharabhyasa ನಂತರ ನೀವು ಮೇನ್ ಟೆಂಪಲ್ಗೆ ಹೋಗಿ ದೇವರದ್ದು ಬ್ಲೆಸ್ಸಿಂಗ್ ತಗೋಬೋದು. ಅದಾದ ನಂತರ ನೀವು ಮಠಕ್ಕೆ ಕೂಡ ಹೋಗ್ಬೋದು. ಇದೆಲ್ಲ ಆದಮೇಲೆ ನೀವು ಚೆನ್ನಾಗಿ ನಿಯರ್ ಬೈ ಹೋಟೆಲ್ಸ್ ಅವೈಲೇಬಲ್ ಇದೆ, ಅಲ್ಲಿ ನೀವು ಊಟ ಎಲ್ಲ ಮಾಡಿ ವಿಶ್ರಾಂತಿ ತಗೋಬೋದು. ಶೃಂಗೇರಿಯಲ್ಲಿ ಒನ್ ಡೇ ಇಲ್ಲಾಂದರೆ ಟೂ ಡೇಸ್ ಅಲ್ಲೇ ಇದ್ದು ನೀವು ನಿಯರ್ ಬೈ ಪ್ಲೇಸಸ್ ಎಲ್ಲ ವಿತಿನ್ ನಿಮಗೆ ಟೆನ್ ಕಿಲೋಮೀಟರ್ಸ್ನಲ್ಲಿ ಈ ನಿಯರ್ ಬೈ ಪ್ಲೇಸಸ್ ವಿಸಿಟ್ ಮಾಡ್ಬೋದು. ಕ್ಯಾಬ್ ಇಲ್ಲಂತಂದರೆ ಬಸ್ ಫೆಸಿಲಿಟಿ ಅವೈಲೇಬಲ್ ಇದೆ. ಶೃಂಗೇರಿ ಮಠ್, Kiga waterfalls, Torana Mahaganapati temple, Vidyashankar temple, Adishankara temple ಮತ್ತು ಕೆರೆ Anjaneya Swamy temple. Near by places two hours four hours ಅಂತಂದರೆ ನೀವು ಉಡುಪಿಗೆ ಹೋಗ್ಬೋದು ಮತ್ತು ಹೊರೆನಾಡು, ಕಟೀಲು ಬೇಕಂತಂದರೆ ನೀವು ಅಲ್ಲಿಂದ ಧರ್ಮಸ್ಥಳ ಮತ್ತು ಕುಕ್ಕೆ ಕೂಡ ಹೋಗಿ ರಿಟರ್ನ್ ಬೆಂಗಳೂರಿಗೆ ಬರ್ಬೋದು. aksharabhyasa ಕ್ಕೆ ನಿಮ್ಗೆ ಏನೇನು ಬೇಕು ಎಲ್ಲ ಈ ವಿಡಿಯೋ ಮೂಲಕ ನಾನು ಕವರ್ ಮಾಡಿದ್ದೇನೆ. Thank you for watching my full video. ನನ್ನ ಚಾನೆಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Modalaalu thank you.